Shivamogga ದ ಪದವೀಧರ ಸಹಕಾರ ಸಂಘದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಅವರು ಕ್ಯಾಲೆಂಡರ್, ಡೈರಿ, ಟೇಬಲ್ ಕ್ಯಾಲೆಂಡರ್ ಬಿಡುಗಡೆ ಮಾಡಿದರು. ಶಾಸಕರಾದ ಶಾರದಾ ಪೂರ್ಯನಾಯ್ಕ್, ಎಸ್ಎನ್ ಚನ್ನಬಸಪ್ಪ, ಮಾಜಿ ಸಚಿವ ಕಿಮ್ಮನೆ ರತ್ನಾಕರ್, ಸಂಘದ ಅಧ್ಯಕ್ಷ ಎಸ್ಪಿ ದಿನೇಶ್, ವಿಧಾನ ಪರಿಷತ್ ಮಾಜಿ ಸದಸ್ಯ ಆರ್ ಪ್ರಸನ್ನಕುಮಾರ್, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕಲಗೋಡು ರತ್ನಾಕರ್, ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಈ ವೇಳೆ ಎಸ್ಪಿ ದಿನೇಶ್ ಅವರು ಐವತ್ತು ವರ್ಷ ಯಶಸ್ವಿಯಾಗಿ ಪೂರೈಸಿರುವ ಪದವೀಧರ ಸಹಕಾರ ಸಂಘದ ಸಾಧನೆಯನ್ನು ವಿವರಿಸಿದರು. ಜೊತೆಗೆ ಸಂಘಕ್ಕೆ ಮೊದಲ ಬಾರಿ ಭೇಟಿ ನೀಡಿದ ಮಧು ಬಂಗಾರಪ್ಪ, ಶಾರದಾ ಪೂರ್ಯನಾಯ್ಕ್, ಎಸ್ಎನ್ ಚನ್ನಬಸಪ್ಪ ಅವರನ್ನು ಸನ್ಮಾನಿಸಲಾಯಿತು.
ಸಹಕಾರಿ ಸಂಘ ಅಂದ ತಕ್ಷಣ ರೈತರದ್ದು ಇರ್ಬೋದು, ಪದವೀಧರರು ಇರ್ಬೋದು, ಟೀಚರ್ಸ್ ಇರ್ಬೋದು, ಯಾವುದೋ ಒಂದು ಸಂದರ್ಭದಲ್ಲಿ ಅವ್ರದ್ದೇ ಪಕ್ಷಾತೀತವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಸಂಘ ಸಂಸ್ಥೆ ಅಂತ ಹೇಳಿದರೆ ಇಂಥ ಸಂಘಗಳಲ್ಲಿ ಅದು ಭಾಳ ನೀವು ರಾಜಕಾರಣ ತರದೇ ಇರೋದ್ರಿಂದನೇ ಉಳ್ಕೊಳ್ತವೆ. ರಾಜಕಾರಣ ಬಂದ ತಕ್ಷಣ ಸ್ವಲ್ಪ ಡಿವಿಷನ್ ಆಗ್ತಕ್ಕಂಥದ್ದು ಸ್ವಾಭಾವಿಕವಾಗಿರ್ತದೆ. ಅದು ಎಲ್ಲ ಸಂಘಗಳು ಕೂಡ ನಾವು ನೋಡ್ತೀವಿ, ಅಲ್ಲಿ ಎಲ್ಲ ಪಕ್ಷದವರು ಇರ್ತಾರೆ. ನೀವು ನಿಮ್ಮ ನಿಮ್ಮ ವ್ಯವಸ್ಥೆಗೆ ಪಕ್ಷನೇ ಮರ್ತು ಬಿಡ್ತೀರಲ್ಲ ಹೋದಾಗ, ಅದು ಒಂದು ನೋಡಿದೀವಂತ ಅವಾಗ ನಮಗೆ ಸಿಟ್ಟು ಬಂದ್ಬಿಡ್ತದೆ ಕೆಲವು ಸತಿ. ಆದರೆ ಎಷ್ಟೇ ಏನೇ ಆದ್ರೂ ಕೂಡ ಇಂಥ ಸಂಘಗಳಾಗಬೇಕು. ನೋಡಿ, ಎಲ್ಲ ಪದವೀಧರರು ಬರೀ ನಿಮಿತ್ತ, ಬರೀ shivamogga ಏನು ಸಿಟಿಗೆ ಸಿಟಿಗೆ ಮಾತ್ರ ಮಾಡಿ ಕೋಟ್ಯಾಂತರ ರೂಪಾಯಿನ ನೀವು ಏನು ವಹಿವಾಟು ಮಾಡ್ತಾ ಇದ್ದೀರಿ, ಯಾರ್ಯಾರು ಇನ್ವೆಸ್ಟರ್ಸ್ ಇದ್ದೀರಿ.
ಸಿಟಿಗೆ ಸಿಟಿಗೆ
ಮತ್ತೆ ಬಹಳ ಸಂತೋಷ ಏನು ಅಂತ ಹೇಳಿದ್ರೆ ಕಾಳಜಿ, ಸೊಸೈಟಿ ಕಾಳಜಿ ಇಟ್ಕೊಳ್ಬೇಕು. ಅದು ನನ್ನ ಇಲಾಖೆಗೆ ವಿಶೇಷವಾಗಿ ನಾನು ಇತ್ತೀಚಿನ ದಿನಗಳಲ್ಲಿ ಬಹಳ ಸಹಕಾರ ಕೇಳ್ತಾ ಇದ್ದೀನಿ. ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಒಂದು ಬೆಂಚು ಅಂತ ಹೇಳಿದ್ರು ನಾನು ನನ್ನ ಇಲಾಖೆಯಿಂದ ನಿಮಗೆ ಧನ್ಯವಾದಗಳು, ಕೃತಜ್ಞತೆಗಳು. ಮತ್ತೆ ಆ ಆ ಇಂಡೆಂಟ್ನ ಇನ್ನೂ ಜಾಸ್ತಿ ಮಾಡಿ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನೀರು, ಶೌಚಾಲಯ, ನೀರು, ಶೌಚಾಲಯ.
ಆ ನೀರು.
ಕೆಲಸವನ್ನ ಮಾಡಿದ್ವಿ ನೆರೆ ಹಾವಳಿಯಿಂದ ಸಂತ್ರಸ್ತರಾದವರಿಗೆ. ಹಾಗೆ ಕೋವಿಡ್ ಸಂದರ್ಭದಲ್ಲಿ ಸುಮಾರು ಐದು ಲಕ್ಷ ರೂಪಾಯಿವರೆಗಿನ ಫುಡ್ ಕಿಟ್ಗಳನ್ನ ನಾವು ಬಡವರಿಗೆ, ಯಾರು ನೀಡಿ ಪರ್ಸನ್ ಇದ್ದಾರೆ ಅಂಥವ್ರಿಗೆ, ಕೇವಲ ಮೆಂಬರ್ಸ್ ಅಂತಲ್ಲ ಅಂಥವ್ರಿಗೆ ಕೂಡ ನಾವು ಅಲ್ಲಿ ದೇಣಿಗೆಯಾಗಿ ಕೊಡುವಂತಹ ಕೆಲಸವನ್ನ ಮಾಡಿದ್ವಿ. ನಮ್ಮ ಸಂಸ್ಥೆ ಈಗ ಐವತ್ತನೇ ವರ್ಷದ ಕಾರ್ಯಕ್ರಮದ ಉದ್ಘಾಟನೆಯನ್ನ ಕಳೆದ ಬಾರಿ ನಾವು ಮಾಡಿದ್ದೇವೆ ಸರ್. ಕ್ಲೋಸಿಂಗ್ ಫಂಕ್ಷನ್ ಅನ್ನ ಜನವರಿ ಅಂತ್ಯದಲ್ಲಿ ಮಾಡಬೇಕು ಅನ್ನತಕ್ಕಂಥ ಯೋಚನೆಯನ್ನ ಮಾಡ್ತಾ ಇದ್ದೇವೆ. ಜೊತೆಗೆ ಆ ಒಂದು ಸ್ಮರಣ ಸಂಚಿಕೆಯನ್ನು ಕೂಡ ಹೊರತರಬೇಕು ಅಂತ ಹೇಳಿ ತಮಗೆ ಈಗಾಗಲೇ ಶುಭಾಶಯನ್ನ ತಾವು ಕಳಿಸ್ಕೊಡಿ ಅಂತ ಹೇಳಿ ಒಂದು ಮನವಿಯನ್ನ ಕೂಡ ತಮ್ಮೆಲ್ಲರಿಗೂ ಕಳಿಸ್ಕೊಟ್ಟಿದ್ವಿ. ಬಹುಶಃ ಜನವರಿ ಆರು ಫೆಬ್ರವರಿನಲ್ಲಿ ತಮ್ಮಗಳ ಒಂದು ದಿನಾಂಕವನ್ನು ನಿಗದಿಪಡಿಸಿಕೊಂಡು ಈಗ ಇದನ್ನ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಹಾಗೇನೆ ಐವತ್ತು ವರ್ಷದ ನೆನಪಿಗೋಸ್ಕರ ಒಂದು ಹೊಸ ನಿವೇಶನವನ್ನ ಖರೀದಿ ಮಾಡಿದ್ದೇವೆ. ಸುಮಾರು ತೊಂಬತ್ತೇಳು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಮ್ಮ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಸತೀಶ್ ಕುಮಾರ್ ಶೆಟ್ಟಿ ಅವರ ಧರ್ಮಪತ್ನಿಯವರು ಆ ಸೈಟ್ ಅನ್ನ ನಮಗೆ ಮಾರಾಟಕ್ಕೆ ಕೊಟ್ಟಿದ್ದಾರೆ. ಅದರಲ್ಲಿ ಸುಮಾರು ಎರಡು ಕೋಟಿ ಅರವತ್ತೊಂಬತ್ತು ಲಕ್ಷದ ಒಂದು ಬೃಹದಾಕಾರವಾದಂತಹ ಕಟ್ಟಡವನ್ನ ನಿರ್ಮಾಣ ಮಾಡ್ತಾ ಇದ್ದೇವೆ ಸರ್. ಆ ಕಟ್ಟಡದಲ್ಲಿ ಒಂದು ವಿಶೇಷ ಅಂತಂದ್ರೆ ಒಂದು ಲಾಕರ್ ಪ್ಲಾಜಾ ಅಂತ ಮಾಡ್ತಾ ಇದ್ದೇವೆ. ಆ ಲಾಕರ್ ಪ್ಲಾಜಾ ಇಡೀ ರಾಜ್ಯದಲ್ಲಿ ಫಸ್ಟ್ ಟೈಮ್ ಸರ್, ಇಡೀ ಇಂಡಿಯಾದಲ್ಲಿ ಸೆವೆಂತ್ ನಮ್ದು, ಕರ್ನಾಟಕದಲ್ಲಿ ಫಸ್ಟ್ ಟೈಮು. ಸಾವಿರದ ಐನೂರು ಲಾಕರ್ಗಳು ಒಂದೇ ಫ್ಲೋರ್ ನಲ್ಲಿ ಇರ್ತಕ್ಕಂಥದ್ದು. ಯಾಕಂತಂದ್ರೆ
ಎಲ್ಲ ಒಂದೇ ಕಡೆ ಸಿಕ್ಕಾಕೊಂಡ್ಬಿಡ್ಬೇಕು.
<laughs> ಬಹಳಷ್ಟು ಜನ ಸರ್ ಏನಾಗಿದೆ ಈಗ ಮಕ್ಕಳುಗಳೆಲ್ಲ ಮಕ್ಕಳುಗಳೆಲ್ಲ ಎಜುಕೇಟೆಡ್ ಆಗಿ ಹೊರಗಡೆ <laughs>
ಎಲ್ಲ ಮೂರು ಮೂರು ಪಾರ್ಟಿಯವರು ಇದ್ದೀವಿ, ಸಿಕ್ಕಾಕೊಂಡ್ಬಿಡ್ಬೇಕು.
ಮಾಡ್ತಾ ಇದ್ದೀರಾ, ಸರ್ಕಾರಿ ಶಾಲೆಗಳನ್ನು ಗಮನದಲ್ಲಿ ಇಟ್ಕೊಂಡು ಮಾತಾಡ್ತಾ ಇದ್ದೀರಿ, ಬಹಳ ಒಳ್ಳೆಯ ಯೋಚನೆ ಅದು. ಈ ಥರದ ಎಲ್ಲೆಲ್ಲಿ ಸಂಘ ಸಂಘ ಈ ಥರದ ಸಹಕಾರ ಸಂಘಗಳೆಲ್ಲಿದೆ ಅವ್ರ ಜೊತೆ ಕೂತ್ ಮಾತಾಡಿದ್ರೆ ಈ ಹಿಂದೆ ಒಂದು ಸಂಗತಿ ಯೋಚನೆ ಮಾಡಿದ್ವಿ ಸರ್. ಸರ್ಕಾರಿ ಶಾಲೆಗಳು ಎಂಬತ್ತೇಳು ಶಾಲೆಗಳ ಬಗ್ಗೆ ಯೋಚನೆ ಮಾಡಿದಾಗ ನೆನಪಾಗಿದ್ದಕ್ಕೆ ಅದನ್ನ ಹೇಳ್ತೇನೆ. ಬೇರೆ ಬೇರೆ ಎಲ್ಲ ಸಂಘ ಸಂಸ್ಥೆಗಳು ಸಹಕಾರ ತಗೊಂಡೆ ಮಾಡುವಂಥ ಸ್ಥಿತಿ. ಯಾಕಂದ್ರೆ ಅರ್ಬನ್ ಅಲ್ಲಿ ಇರುವಂಥ ಸರ್ಕಾರಿ ಶಾಲೆಗಳಿಗೆ ಅನುದಾನಗಳನ್ನು ಬಿಡುಗಡೆ ಮಾಡೋ ಸ್ವಲ್ಪ ಸಮಸ್ಯೆಗಳಿತ್ತು. ಯಾವುದೇ ಸರ್ಕಾರ ಇದ್ರೂ ಆ ಥರದ ಪರಿಸ್ಥಿತಿನ ಇದ್ದಿದ್ದು. ವಾಪಸ್ ಚರ್ಚೆನೆ ಮಾಡಿದ್ದೆ, ಅದನ್ನ ವಾಪಸ್ ಮಹಾನಗರ ಪಾಲಿಕೆಗೋ ನಗರಸಭೆಗೆ ಅವರಿಗೆ ಲೋಕಲ್ ಬಾಡಿಗಳಿಗೆ ಕೊಟ್ಟರೆ ಒಳ್ಳೇದಾಗ್ಬೋದು ಯೋಚನೆ ಮಾಡಿ ಅಂತ ಚರ್ಚೆ ಮಾಡಿದ್ವಿ. ಬೇರೆ ಬೇರೆ ಕಾರಣಗಳು, ಕಾನೂನಿನ ತೊಡಕುಗಳೆಲ್ಲ ಇದ್ದಿದ್ರಿಂದ ಸ್ವಲ್ಪ ಸಮಸ್ಯೆ. ಆ ಎಂಬತ್ತೇಳು ಸರ್ಕಾರಿ ಶಾಲೆಗಳಿಗೆ ವಿಶೇಷವಾದಂಥ ಅನುದಾನ ತಗೊಳ್ಳುವಂಥ ಪ್ರಯತ್ನ ಮಾಡಿದ್ವಿ. Shivamogga ದಲ್ಲಿರುವಂಥ ಉದಾಹರಣೆ ಎನ್ ಇ ಎಸ್ ಈ ಥರದವರು ಒಂಬತ್ತೇಳು ಶಾಲೆಗಳಿಗೆ ಸರ್ ಎಲ್ಲೆಲ್ಲಿ ಪೀಠೋಪಕರಣ ಹಾಳಾಗಿತ್ತು ಆ ಪೀಠೋಪಕರಣಗಳನ್ನು ಮಾಡಿಸ್ಕೊಡುವಂಥ ಕೆಲಸನ ನ್ಯಾಷನಲ್ ಎಜುಕೇಷನ್ ಸೊಸೈಟಿಯವ್ರು ಮಾಡಿಕೊಟ್ರು ಸರ್. ಡಿ ವಿ ಎಸ್ನವ್ರು ಸಹಕಾರ ಕೊಟ್ಟಿದ್ದಾರೆ. ಎಲ್ಲರೂ ನಮ್ಮ ಬೇರೆ ಬೇರೆ ಯಾರು ಸ್ವಲ್ಪ ಅವರಿಗೆ ಶಕ್ತಿ ಇರುವಂಥ ಹತ್ರ ಭೇಟಿ ಮಾಡಿದಾಗ ಎಲ್ಲ ಸಹಕಾರಗಳನ್ನು ಕೊಡುವಂಥ ಕೆಲಸ ಮಾಡಿದ್ದಾರೆ. ತಾವು ಯೋಚನೆ.
ದಿನೇಶ್ ಅವರು ಹೇಳಿದ್ರು ಈ ಕೋಆಪರೇಟಿವ್ ಸೊಸೈಟಿ ಆ ರೀತಿ ನಡೀತಾ ಇದೆ ಅನ್ನೋದು ಆ, ತುಂಬಾ ನಿಜಕ್ಕೂ ಶ್ರೀಮಂತ ಸೊಸೈಟಿ ಅಂತ ಹೇಳ್ಬೋದು. ಆ, ನಿಮ್ಮ ಕೋಆಪರೇಟಿವ್ ಸೊಸೈಟಿ ಹಾಗೆ ಮುಂದುವರಿಲಿ, ಬೆಳ್ಕೊಂಡು ಹೋಗ್ಲಿ. ಆ, ಸ್ವಲ್ಪ ಕ್ಷೇತ್ರ Shivamogga ಸಿಟಿ ಮಾತ್ರ ಸೀಮಿತ ಅಲ್ಲದೆ ಬೇರೆ ಕಡೆಗೂ ಸೊಸೈಟಿಗಳು ಓಪನ್ ಆಗಿ ಎಲ್ಲ ಕಡೆಗೂ ಸೇವೆ ಸಲ್ಲಿಸೋ ಮಟ್ಟಕ್ಕೆ ಬೆಳೀಲಿ ಅಂತೇಳಿ ಹಾರೈಸ್ತಾ.